ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು Kouna. ಸೊ ನನ್ನ ವೀಡಿಯೋಸ್ ರೆಗ್ಯುಲರ್ ಆಗಿ ನೋಡೋರಿಗೆ ಗೊತ್ತಿರುತ್ತೆ ನಾನು ಚೈನಾದಲ್ಲಿ MBBS ಮಾಡ್ತಾಯಿದ್ದೀನಿ ಅಂತ. ಆ್ಯಂಡ್ ನಾನು ಓದ್ತಿರೋ University ಹೆಸರು Xian Jiaotong university ಅಂತ. ಇದು ಕ್ಷಾನ್ಸಿ ಅನ್ನೋ ಪ್ರಾವಿನ್ಸಲ್ಲಿ ಕ್ಸಿಯಾನ್ ಅನ್ನೋ ಸಿಟಿಯಲ್ಲಿ ಲೊಕೇಟ್ ಆಗಿದೆ. ನಾನು ಇದುವರೆಗೂ ನನ್ನ ಕ್ಯಾಂಪಸ್ನ ನಾನು ಚೆನ್ನಾಗಿ ತೋರಿಸಿಲ್ಲ, ಅಂದರೆ ಪ್ರಾಪರ್ ಕ್ಯಾಂಪಸ್ ಟೂರ್ನ ಮಾಡಿಲ್ಲ. ಸೊ ಇವತ್ತಿನ ಟೈಟಲ್ ನೀವು ನೋಡಿದರೆ ಗೊತ್ತಾಗುತ್ತೆ ನಾನು ಇವತ್ತು ನನ್ನ ಕ್ಯಾಂಪಸ್ ಟೂರ್ನ ಮಾಡ್ತಾಯಿದ್ದೀನಿ. ನಮ್ಮ Xian Jiaotong university 3 campus ಇದೆ. ಒಂದು I harbour ಅನ್ನೋ ಕ್ಯಾಂಪಸ್, ಇನ್ನೊಂದು ಮೇನ್ ಕ್ಯಾಂಪಸ್ ಬಂತು ಕ್ಷಿಂಗ್ಚಿಂಗ್ ಅನ್ನೋ ಏರಿಯಾಲಿದೆ. ನಾನಿರೋ ಕ್ಯಾಂಪಸ್ ಮೆಡಿಕಲ್ ಕ್ಯಾಂಪಸ್, ಇದು ಯಾಂಟಾ ಅನ್ನೋ ಏರಿಯಾಲಿದೆ. ಸೊ ಯಾವುದೇ ತಡ ಮಾಡ್ದಿರ ಬನ್ನಿ ಹೋಗೋಣ. ಸೊ ಇವಾಗ ಇದು ನನ್ನ ಹಿಂದೆ ಇರೋ ಬಿಲ್ಡಿಂಗ್, ನಾನು ಇರೋ ಹಾಸ್ಟೆಲ್ ರೂಮ್. ನಾನು ಪ್ರಾಪರಾಗಿ ರೂಮ್ ಟೂರ್ನ ಕೂಡ ಸಪ್ರೇಟಾಗಿ ಮಾಡ್ತೀನಿ. ಆ್ಯಂಡ್ ಇವಾಗ ನಾನು ನಡ್ಕೊಂಡು ಹೋಗ್ತಿದ್ದೀನಿ ಅಲ್ಲ, ಇದು ಬಂದು ಮೆಡಿಕಲ್ ಕ್ಯಾಂಪಸ್ದು ಸ್ಟೂಡೆಂಟ್ ಲಿವಿಂಗ್ ಏರಿಯಾ. ಇಲ್ಲಿ ನಿಮಗೆ ಕಾಣ್ತಿದೆಲ್ಲ ಈ ಬಿಲ್ಡಿಂಗ್, ಈ ಬಿಲ್ಡಿಂಗ್ ಮತ್ತು ಈ ಬಿಲ್ಡಿಂಗ್ ಬಂದು ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ಗೆ ಇರೋ ಹಾಸ್ಟೆಲ್ ರೂಮ್ಸ್. ಮತ್ತು ಈ ಕಡೆ ನಿಮಗೆ ಕಾಣ್ತಿರೋ ಇದು ಮತ್ತು ಆ ಕಡೆ ಇನ್ನೂ ಒಂದು ಕೆಲವು ಬಿಲ್ಡಿಂಗ್ಸ್ ಬರುತ್ತೆ, ಆಮೇಲೆ ತೋರಿಸ್ತೀನಿ. ಅದು ಎಲ್ಲ ಚೈನೀಸ್ ಸ್ಟೂಡೆಂಟ್ಸ್ಗೆ ಹಾಸ್ಟೆಲ್ ರೂಮ್ಸ್. ಆ್ಯಂಡ್ ನಮ್ಮ ಹಾಸ್ಟೆಲ್ ರೂಮ್ ಪಕ್ಕದಲ್ಲೇ ಈ ಕಡೆ ಲೈಕ್ ಗ್ರೌಂಡ್ ಇದೆ. ಇದೊಂದು ಫುಟ್ಬಾಲ್ ಗ್ರೌಂಡ್ ಮತ್ತು ಲೈಕ್ ರನ್ನಿಂಗ್ ಗ್ರೌಂಡ್ ಇದೆ. ಇದು ಕಾಮನ್ ಗ್ರೌಂಡ್, ಇದು ನಮ್ಮ ಮೆಡಿಕಲ್ ಕ್ಯಾಂಪಸ್ ಅವ್ರ ಕಾಲೇಜ್ ಸ್ಟೂಡೆಂಟ್ಸ್ಗೆ. ಹಾಗೆ ಅಲ್ಲಿ ನಿಮಗೆ ಕಾಣೋ ಹಾಗೆ ಒಂದು ಸ್ಕೂಲ್ ಕೂಡ ಇದೆ, ಮಿಡಲ್ ಮತ್ತು ಹೈಸ್ಕೂಲು. ಇಲ್ಲಿ ನೋಡ್ಬೋದು, ಇಲ್ಲಿ ಗ್ರೌಂಡ್ ಅಂದರೆ ಗ್ರೌಂಡ್ ಈ ಕಡೆನೇ ಒಂದು ಬ್ಯಾಡ್ಮಿಂಟನ್ ಕೋರ್ಟ್ ಕೂಡ ಇದೆ. ಸೊ ಅಲ್ಲಿ ನೀವು ನೋಡ್ಬೋದು ಚೈನೀಸ್ ಮಕ್ಕಳು ಬ್ಯಾಡ್ಮಿಂಟನ್ ಆಡ್ತಿದ್ದಾರೆ. ಅಲ್ಲೊಂದು ಟೇಬಲ್ ಟೆನ್ನಿಸ್ ಕೋರ್ಟ್ ಕೂಡ ಇದೆ. ಇದು ಟೇಬಲ್ ಟೆನ್ನಿಸ್ ಮತ್ತು ಬ್ಯಾಡ್ಮಿಂಟನ್ ಕೋರ್ಟ್ ಈ ಕಡೆ ಇದ್ದರೆ, ಈ ಕಡೆ ಬಂದು ನಮ್ಮ ಬಾಸ್ಕೆಟ್ಬಾಲ್ ಕೋರ್ಟ್ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಗ್ರಿಲ್ ಹಿಂದೆ ಮಕ್ಕಳು ಬಾಸ್ಕೆಟ್ಬಾಲ್ ಕೂಡ, ಮಕ್ಕಳಂದರೆ ಸ್ಟೂಡೆಂಟ್ಸ್ ಬಾಸ್ಕೆಟ್ಬಾಲ್ ಕೂಡ ಆಡ್ತಿದ್ದಾರೆ. ಆ್ಯಂಡ್ ಇದು ನಾನು ಆವಾಗಲೇ ಹೇಳ್ದೆ ಅಲ್ಲ ಚೈನೀಸ್ ಮಕ್ಕಳದ್ದು ಡಾರ್ಮಿಟ್ರಿ ಅಂತ. ಸೊ ಇದೆಲ್ಲ ಚೈನೀಸ್ ಸ್ಟೂಡೆಂಟ್ಸ್ದು ಡಾರ್ಮಿಟ್ರಿ. ಇಂಟರ್ನ್ಯಾಷನಲ್ ಅವರು ಇಲ್ಲೆಲ್ಲ ಬರೋಂಗಿಲ್ಲ, ಮತ್ತು ಚೈನೀಸ್ ಅವರು ಕೂಡ ನಮ್ಮ ಇಂಟರ್ನ್ಯಾಷನಲ್ ಕಡೆ ಬರೋಂಗಿಲ್ಲ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಇವಾಗ ಕಾಲೇಜ್ ಒಳಗಡೆ ಕ್ಯಾಂಪಸ್ ಒಳಗಡೆ ಚಿಕ್ಕ ಚಿಕ್ಕ ಅಂಗಡಿಗಳಿರುತ್ತಲ್ಲ ಇದೆ. ಇಲ್ಲಿ ಜನರಲ್ ಸ್ಟೋರ್ ಇದೆ, ಇಲ್ಲಿ ಫ್ರೂಟ್ ಶಾಪ್ ಇದೆ, ಇಲ್ಲಿ ಗೋಡೌನ್ ಇದೆ, ಆ್ಯಂಡ್ ಇಲ್ಲಿ ನಮ್ಮ ಜೆರಾಕ್ಸ್ ಶಾಪ್ ಇದೆ. ಸೊ ಆ ಕಡೆಯಿಂದ ಹೀಗೆ ನಡ್ಕೊಬಂದರೆ ಇಲ್ಲಿ ಕ್ಯಾಂಟೀನ್ ಇದೆ. ಸೊ ಇದು ಇಡೀ ಬಿಲ್ಡಿಂಗು ಕ್ಯಾಂಟೀನ್ಗೆ ಸೇರಿದೆ. ಸೊ ನಾನು ಸಪ್ರೇಟಾಗಿ ನಿಮಗೆ ಕ್ಯಾಂಟೀನ್ ಟೂರ್ಗ ಕೂಡ ಮಾಡಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಸಪ್ರೇಟ್ ಕ್ಯಾಂಟೀನ್ ಟೂರ್ ಕೂಡ ಮಾಡ್ತೀನಿ. ಟೈಮ್ ಇವಾಗ 4:45 ಆಗಿದೆ. ಸೊ ಸ್ಟೂಡೆಂಟ್ಸ್ ಎಲ್ಲ ಕ್ಲಾಸಸ್ಸಲ್ಲಿ ಇರ್ತಾರೆ. ಕೆಲವು ಸ್ಟೂಡೆಂಟ್ಸ್ ಕ್ಲಾಸಸ್ಗೆ ಹೋಗಿದ್ದಾರೆ, ಕೆಲವು ಸ್ಟೂಡೆಂಟ್ಸ್ ವಾಪಸ್ ಡಾರ್ಮ್ಗೆ ಹೋಗ್ತಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ರೋಡಲ್ಲಿ ನಡ್ಕೊಂಡು ರೆಕಾರ್ಡ್ ಮಾಡಿದ್ರೆ ಏನೂ ಅನಿಸಲ್ಲ, ಬಟ್ ಈ ಕ್ಯಾಂಪಸ್ ಒಳಗಡೆ ಈ ಥರ ಓಡಾಡಿಕೊಂಡು ರೆಕಾರ್ಡ್ ಮಾಡ್ತಿದ್ರೆ ಎಲ್ಲರೂ ನನ್ನೇ ನೋಡ್ತಿದ್ದಾರೆ, ಒಂಥರ ಅನಿಸ್ತಿದೆ ನನಗೆ. ಸೊ ಇವಾಗ ನಾನು ಅಲ್ಲಿಂದ ನಡ್ಕೊಬಂದೆ. ಇಲ್ಲಿ ಸ್ಟೂಡೆಂಟ್ಸ್ ಲಿವಿಂಗ್ ಏರಿಯಾ ಮತ್ತು ಒಂದು ಮಿಡಲ್ ಸ್ಕೂಲ್, ಹೈಸ್ಕೂಲ್ ಇದೆ. ಸೊ ನಾವು ಈ ಕಡೆಯಿಂದ ಆ ಕಡೆ ಬಂದು ಟೀಚಿಂಗ್ ಕ್ಯಾಂಪಸ್ ಅಂತ. ಇದಕ್ಕೆ ಇಲ್ಲಿ ಬ್ರಿಡ್ಜ್ ಕನೆಕ್ಟ್ ಮಾಡಿದ್ದಾರೆ. ಇಲ್ಲಿ ಏನಾದರೂ ರೋಡ್ ಹಿಂಗೆ ಕ್ರಾಸ್ ಮಾಡಿದ್ರೆ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಬೈತಾರೆ. ಸೊ ಅದಕ್ಕೆ ನಾನು ಬ್ರಿಡ್ಜ್ ಯೂಸ್ ಮಾಡ್ತೀನಿ. ರಾತ್ರಿ ಹೊತ್ತಾದರೆ ಯಾರೂ ಇರಲ್ಲ, ಸೊ ನಾನು ಹಾಗೆ ರೋಡ್ ಕ್ರಾಸ್ ಮಾಡಿಬಿಡ್ತೀನಿ. ಸೊ ಆವಾಗಲೇ ಹೇಳ್ತಿರೋ ಹಾಗೆ ಇಲ್ಲಿ ಯಾರೂ ಸದ್ಯಕ್ಕಿಲ್ಲ, ಸೊ ರೆಕಾರ್ಡ್ ಮಾಡ್ಬೋದು. ನನಗೊಂಥರ ಅನಿಸ್ತಿದೆ, ಎಲ್ಲರೂ ನನ್ನೇ ನೋಡ್ತಿದ್ದಾರೆ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಿರೋದು. ಸೊ ಆವಾಗವಾಗ ಅದಕ್ಕೆ ಮಧ್ಯ ಮಧ್ಯದಲ್ಲಿ ಬ್ರೇಕ್ ಮಾಡ್ತಿದ್ದೆ. ಸೊ ಇಲ್ಲಿಂದ ನಾನು ಬಂದಿದ್ದು ಇವಾಗ ಇದು living area, students living area. ಈ ಕಡೆ ಬಂದರೆ ಟೀಚಿಂಗ್ ಕ್ಯಾಂಪಸ್. ಸೊ ನಾವು ಫಸ್ಟ್ ಇಯರಿಂದ ಫಿಫ್ತ್ ಇಯರ್ವರೆಗೂ ಇದೇ ಕ್ಯಾಂಪಸಲ್ಲಿ ಹೋಗಬೇಕು. ಫಿಫ್ತ್ ಇಯರ್ ಆದಮೇಲೆ ಇಂಟರ್ನ್ಶಿಪ್ ಮಾಡೋಕ್ಕೆ ಹಿಂಗೆ ನಡ್ಕೊಂಡು ಹೋದರೆ, ಹಿಂಗೆ ಸೀದಾ ನಡ್ಕೊಂಡು ಹೋದರೆ ಅಲ್ಲಿ ನಮ್ಮ ಹಾಸ್ಪಿಟ್ಲ್ ಬರುತ್ತೆ. ಸೊ ಇಂಟರ್ನ್ಶಿಪ್ಗೆ ನಾವು ಹಾಸ್ಪಿಟ್ಲ್ ಅಲ್ಲೇ ಹೋಗಬೇಕು. ಹತ್ರನೇ ಇದೆ ಹಾಸ್ಪಿಟ್ಲಿಗೆ, 10 ನಿಮಿಷ ನಡ್ಕೊಂಡು ಹೋದರೆ ಇಲ್ಲಿಂದ 10 ನಿಮಿಷ ಅಷ್ಟೇ. ಸೊ ಇದು ನಮ್ಮ ಮೆಡಿಕಲ್ ಕ್ಯಾಂಪಸ್. ಸೊ ಇದು ಒನ್ ಎಂಟ್ರೆನ್ಸ್, ಇನ್ನೊಂದು ಎಂಟ್ರೆನ್ಸ್ ಆ ಕಡೆ ತೋರಿಸ್ತೀನಿ ನಾನು ನಿಮಗೆ. ಸೊ ಈ ಕಡೆ ನೀವು ನೋಡ್ಬೋದು ಹೂವು ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಸ್ಪ್ರಿಂಗ್ ಸೀಸನ್ ಚೈನಾದಲ್ಲಿ. ಸೊ ಸ್ಪ್ರಿಂಗ್ ಸೀಸನ್ ಬಂದರೆ ಇಡೀ ಚೈನಾ ಫ್ಲವರ್ಸಿಂದ ತುಂಬಿಕೊಂಡಿರುತ್ತೆ. ನೀವು ನೋಡ್ಬೋದು, ಇದಿನ್ನೂ ಚೆರಿ ಬ್ಲಾಸಮ್ ಅರಳ್ತಾ ಇದೆ. ಲೈಬ್ರರಿ ಹತ್ರ ಒಂದು ಚೆರಿ ಬ್ಲಾಸಮ್ ಮರ ಇದೆ, ಅದು ಇನ್ನೂ ಅರಳಿಲ್ಲ. ಆ್ಯಕ್ಚುಲಿ ಹೂವು ಎಲ್ಲ ಒಂದು ವಾರಕ್ಕೇ ಬಿದ್ದೋಗುತ್ತೆ. ಕೆಲವು ಮರಗಳಿನ್ನೂ ಅರಳಿಲ್ಲ, ಕೆಲವು ಮರ ಅರಳ್ಬಿಟ್ಟು ಬೀಳ್ತಾ ಇದೆ. ಸೊ ಅದರಲ್ಲಿ ಎಕ್ಸಾಂಪಲ್ ಬಂದು ಇದೊಂದು ಮರ. ಸೊ ಈ ಮರ ನೀವು ನೋಡ್ಬೋದು, ಅರಳ್ಬಿಟ್ಟು ಬಿದ್ದೋಗಿದೆ. ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ, ನಾನು ಒಂದು ಶಾರ್ಟ್ಸ್ ಮಾಡ್ತೀನಿ, ಅದರಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಹೇಗಿತ್ತಂದರೆ ಈ ಮರ ಫುಲ್ಲು ಹೂವು, ವೈಟ್ ಹೂವು ಇವಾಗ ಬಿದ್ದೋಗಿದೆ. ನಾನು ಸ್ವಲ್ಪ ಮುಂಚೆ ರೆಕಾರ್ಡ್ ಮಾಡಬೇಕಾಗಿತ್ತು. ಈ ಮರದ ಇನ್ನೊಂದು ಶಾರ್ಟ್ ತೋರಿಸ್ತೀನಿ ನಿಮಗೆ. ಇವಾಗೆಲ್ಲ ಉದುರಿದೆ ನೋಡಿ, ಎಷ್ಟು ವೈಟ್ ಆಗಿದೆ ಅಂತ. ನೆಲ ಎಲ್ಲ ಪೆಟಲ್ಸ್ ಎಲ್ಲ ಉದುರ್ತಾ ಇದೆ. ಫುಲ್ ಇಲ್ಲೆಲ್ಲ ವೈಟ್ ಆಗಿದೆ. ಈ ಕಡೆ ಫುಲ್ ಗ್ರೀನ್, ಈ ಕಡೆ ಫುಲ್ ವೈಟ್. ಸೊ ಕ್ಯಾಂಪಸ್ ಟೂರ್ನ ಕಂಟಿನ್ಯೂ ಮಾಡೋಣ. ಆ ಕಡೆಯಿಂದ ಹಿಂಗೆ ಬಂದರೆ ಇಲ್ಲಿ ಎರಡು ಬಿಲ್ಡಿಂಗ್ ಇದೆ, ಇದೊಂದು ಮತ್ತು ಇದೊಂದು. ಅದು ನಾವು ಯಾವತ್ತೂ ಹೋಗಿಲ್ಲ. ಇದು ಪ್ಯಾಥಾಲಜಿ ಬಿಲ್ಡಿಂಗ್, ಇದಕ್ಕೂ ನಮ್ಮನ್ನು ಕರ್ಕೊಂಡು ಹೋಗಿಲ್ಲ ಆ್ಯಕ್ಚುಲಿ. ಸೊ ನೀವು ನೋಡ್ಬೋದು ಚೈನೀಸ್ ಸ್ಟೂಡೆಂಟ್ಸು ಯಾರ್ಯಾರು ಕ್ಲಾಸೆಲ್ಲ ಆಗಿದೆ ಅವರೆಲ್ಲ ವಾಪಸ್ ಹೋಗ್ತಿದ್ದಾರೆ.
ಸೊ ಹೀಗೆ ಸೀದಾ ನಡ್ಕೊಂಡು ಹೋದರೆ ಇಲ್ಲೊಂದು ಪಾರ್ಕ್ ಕಾಣುತ್ತೆ ನಮಗೆ. ಇದನ್ನು ನಾವು ಬುಕ್ ಪಾರ್ಕ್ ಅಂತೀವಿ, because ಇಲ್ಲಿ ನಿಮಗೆ ಕಾಣೋ ಹಾಗೆ ಒಂದು ಬುಕ್ದು ದೊಡ್ಡ ಸ್ಟೋನ್ದು ಏನೋ ಮಾಡಿದ್ದಾರೆ ಇಲ್ಲಿ. ಸೊ ಅದಕ್ಕೆ ನಾವು ಇದನ್ನು ಬುಕ್ ಪಾರ್ಕ್ ಅಂತ ಕರಿತೀವಿ.
ಹಲೋ,
ನಮಸ್ಕಾರ. ಸೇ ನಮಸ್ಕಾರ.
ನಮಸ್ಕಾರ.
ಯಾ, ಸೊ ನಮ್ಮ ರಿತಿಕನು ನಮ್ಮ ಕ್ಯಾಂಪಸ್ ಟೂರ್ ಜೊತೆ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಆ್ಯಕ್ಚುಲಿ ಒಬ್ಬಳೇ ಮಾಡೋಣ ಅಂದ್ಕೊಂಡೆ, ಯಾಕೆ ಸುಮ್ಮನೆ ತೊಂದರೆ ಕೊಡೋದು ಅಂತ. ಬಟ್ ಅವಳು ನನ್ನ ಬೈದ್ಲು, ನಾನು ಇಲ್ಲಿ ಏನಕ್ಕಿದ್ದೀನಿ, ನಾನು ಜೊತೆಗೆ ಬರ್ತೀನಿ ಅಂತ. ರಿತಿಕಾ, ಹೇಗಿದ್ದೀಯಾ?
ಹ್ಞೂ,
ಹೇಗಿದ್ದೀಯಾ?
ಚೆನ್ನಾಗಿದ್ದೀನಿ.
ಹ್ಞೂ, <laughs> ಓಕೆ.
ಚೆನ್ನಾಗಿದ್ದೀನಿ.
ಸೊ ಇದು ಬಂದು ನಮ್ಮ ಸೆಲ್ ಬಯಾಲಜಿ ಲ್ಯಾಬ್, ಈ ಬಿಲ್ಡಿಂಗ್ ಬಂದು. ಆ್ಯಂಡ್ ಇದ್ರ ಹಿಂದೆನೇ ಆ ಕಡೆ ಸರ್ಜರಿ ಲ್ಯಾಬ್ ಕೂಡ ಇದೆ. ಅಲ್ಲಿ ನಮಗೆ ಆ್ಯಕ್ಚುಲಿ ರ್ಯಾಬಿಟ್ ಕೊಡ್ತಾರೆ ಕಟ್ ಮಾಡಿ ಅಂತ ಸೆಕೆಂಡ್ ಇಯರಲ್ಲಿ. ಸೊ ಅದೆಲ್ಲ ಆ ಕಡೆ ಇದೆ. ಆ್ಯಂಡ್ ಈ ಕಡೆ ಬಂದರೆ ಬುಕ್ ಪಾರ್ಕ್, ಬುಕ್ ಪಾರ್ಕ್ದು ಕಂಟಿನ್ಯೂಯೇಷನ್ ಇಲ್ಲಿದೆ. ಇಲ್ಲಿ ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡ್ವಿ. ಸೊ ಅಲ್ಲಿ ಇಲ್ಲಿ ಸ್ವಲ್ಪ ಲೇಟ್ ಆಯಿತು. ಸೊ ನಾನು ನಿಮಗೆ ಬುಕ್ ಪಾರ್ಕ್ ಒಳಗಡೆಯಿಂದ ತೋರಿಸ್ತೀನಿ. ಆ್ಯಂಡ್ ಇದೆಲ್ಲ ನಮಗೆ ಬುಕ್ ಪಾರ್ಕ್. ಇಲ್ಲಿ ಕಾಮನ್ ಪಬ್ಲಿಕ್ ಕೂಡ ಬರ್ಬೋದು. ಇಲ್ಲಿ ಅಜ್ಜಿ ತಾತ ಅವ್ರ ಮೊಮ್ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಬುಕ್ ಪಾರ್ಕಲ್ಲಿ ಆಡಿಸ್ತಾರೆ. ಸೊ ಇಲ್ಲಿ ಏನೋ ಬರ್ದಿದ್ದಾರೆ ಚೈನೀಸಲ್ಲಿ, ಶಿಯಾನ್ ಜಿಯೋತಾಂಗ್ ದಾಶ್ವೆ ಈಶ್ವೆ ಯುವಾನ್, ಅಂದರೆ Xi'an Jiaotong university medical campus ಅಂತ.
2018, 2018.
ಹಾಂ, ಅರ್ಲಿಂಗ್ ಇ ಬಾ ನಿಯನ್ ಶುಯುವೆ. ಯಾ, 2018 September
September. नहीं, October.
10, ಹಾಂ ಅಕ್ಟೋಬರ್. ಓ, 2018, ನಾನು ಬಂದಿದ್ದ ವರ್ಷನೇ 2018 ಅಕ್ಟೋಬರ್ ಅಂತ ಹಾಕಿದ್ದಾರೆ. ಗೊತ್ತಿಲ್ಲ ಏನಂತ, ಬಟ್ ಇದಂತೂ Xian Jiaotong university ಅಂತ ಬರ್ದಿದ್ದಾರೆ ಇಲ್ಲಿ ಚೈನೀಸಲ್ಲಿ. ಇದೆಲ್ಲ ನೋಡಿ ಪಿಲ್ಲರ್ಸಲ್ಲಿ ಏನೋ ಬರ್ದಿದ್ದಾರೆ, 1912 to 1928 ಶ್ವೆ ಯುವಾನ್. O,
Like different types of college, I think.
ಪ್ರಾಬಬ್ಲಿಯಾ. ಇಲ್ಲಿ ಶ್ವೆ ಯುವಾನ್ ಅಂದರೆ University ಅಂತ. ಈ ಶ್ವೆ ಯುವಾನ್ ಸಿ ಬೇ ಈಶ್ವೆ ಯುವಾನ್, ಸಿಯಾನ್ ಈಶ್ವೆ ಯುವಾನ್, ಶಿಯಾನ್ ಈ ಖ ದಾ ಶ್ವೆ. ಓ, ಇದೆಲ್ಲ ಮೆಡಿಕಲ್ ಕ್ಯಾಂಪಸ್ದು, ಮೆಡಿಕಲ್ ಯೂನಿವರ್ಸಿಟೀಸ್ದು ಯಾವ ಇಯರ್ ಅಂತ ಬರ್ದಿದ್ದಾರೆ, ಬಟ್ ಏನಕ್ಕೆ ಬರ್ದಿದ್ದಾರೆ ಅಂತ ಗೊತ್ತಿಲ್ಲ. ಹೋ, ಬನ್ನಿ ಹೋಗೋಣ ಆ ಕಡೆ.
ಈ ಮೆಡಿಕಲ್ ಕ್ಯಾಂಪಸ್ದು ಬೆಸ್ಟ್ ಪಾರ್ಟ್ ಅಂದರೆ ನನಗನ್ಸಿದ್ದು ಈ ಬುಕ್ ಪಾರ್ಕ್. Because ಇಲ್ಲಿ ಬಂದರೆ ತುಂಬ ತುಂಬ ಪೀಸ್ಫುಲ್ ಆಗಿರುತ್ತೆ, ಸ್ಪೆಷಲಿ ಸ್ಪ್ರಿಂಗ್ ಟೈಮಲ್ಲಿ. ಇನ್ನು ಚೆರಿ ಬ್ಲಾಸಮ್ ಅರಳಿದ ಮೇಲೆ ನಿಮ್ಗೊಂದ್ಸರಿ ತೋರಿಸ್ತೀನಿ. ಇದು ಫುಲ್ ಈ ಕಡೆ ಫುಲ್ ಪಿಂಕ್ ಕಲರ್ ಆಗಿರುತ್ತೆ. ಇಲ್ಲಿ ಯಾರೋ ಇದ್ದಾರೆ, 1956, 1888 to 1956. ಇವ್ರು ಯಾರಂತ ಗೊತ್ತಿಲ್ಲ. ಸೊ ಇಲ್ಲಿ ಒಂದು ಮೇಜ್ ಥರ ಮಾಡಿದ್ದಾರೆ ಇಲ್ಲಿ, ಚೆನ್ನಾಗಿದೆ ಇದೊಂಥರ ಸುತ್ತ ಹಾಕ್ಕೊಂಡು ಹೋಗೋಕ್ಕೆ. ಮತ್ತು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಕೇಳಿಸುತ್ತೇನೋ ಗೊತ್ತಿಲ್ಲ ನನಗೆ, ಕೇಳಿಸ್ಬಹುದು. ಇಲ್ಲಿ ಪಕ್ಷಿಗಳು ಹೇಗೆ ಚಿಲಿಪಿಲಿ ಚಿಲಿಪಿಲಿ ಅಂತ ಶಬ್ದ ಮಾಡ್ತಿದೆ. ಸೊ ಎಷ್ಟು ಚೆನ್ನಾಗಿದೆ ಕೇಳೋಕ್ಕೆ. ತುಂಬಾ ತುಂಬಾ ಮನಸ್ಸಿಗೆ ಇಲ್ಲಿ ಶಾಂತಿ ಸಿಗುತ್ತೆ ಇಲ್ಲಿ ಬಂದು ಕುತ್ಕೊಂಡ್ರೆ ಸ್ವಲ್ಪ ಹೊತ್ತು. ಸೊ ಇಲ್ಲಿ ಚೆರಿ ಬ್ಲಾಸಮ್ ಸ್ವಲ್ಪ ಅರಳಿದೆ, ಇಲ್ಲಿ ನೀವು ನೋಡ್ಬೋದು. ಓ, ಈ ಕಡೆ ಇನ್ನೂ ಪಿಂಕ್ ಫ್ಲವರ್ಸ್ ಎಲ್ಲ ಇದೆ. ನಾನು ಲೈಬ್ರರಿ ಹತ್ರ ಚೆನ್ನಾಗಿ ಅರಳುತ್ತೆ, ಆವಾಗ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಆಲ್ರೆಡಿ ಅರಳ್ಬಿಟ್ಟೆಲ್ಲ ಬಿದ್ದೋಗಿದೆ. ಸೊ ಇಲ್ಲಿ ಪಾರ್ಕದು ಈ ಕಡೆಯಿಂದ ಈ ಕಡೆ ಬಂದರೆ ಇಲ್ಲೂ ಫ್ಲವರ್ಸ್ ಇತ್ತು, ಎಲ್ಲ ಪಿಂಕ್ ಕಲರ್ ಚೆರಿ. ಇದು ಪಿಂಕ್ ಚೆರಿ ಬ್ಲಾಸಮ್ ಅಲ್ಲ, ಇದು ವೈಟ್ ಚೆರಿ ಬ್ಲಾಸಮ್. ಇಲ್ಲೂ ಕ್ಯಾಮ್ರಲ್ಲಿ ಸರಿಯಾಗಿ ಕಾಣ್ತಿಲ್ಲ, ನಾನು ನಿಮಗೆ ಕ್ಲೋಸಪ್ಪಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಬ್ಲರ್ ಆಗ್ತಿದೆ, ಇಲ್ಲಿ ಕಾಣುತ್ತೆ ನೋಡಿ. ಇಲ್ಲಿ ನೀವು ನೋಡ್ಬೋದು ಬೀದಿ ಬೆಕ್ಕುಗಳು ಜಾಸ್ತಿ ಇದೆ ಬೀದಿ ನಾಯಿಗಿಂತ. ಇಲ್ಲೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಬಂದು ಎಲ್ಲ ಬೆಕ್ಕುಗೂ ಊಟ ಹಾಕ್ತಾರೆ, ಅದಕ್ಕೆ ಇಲ್ಲಿ ಎಲ್ಲ ಬೆಕ್ಕುಗಳು ಹೆಲ್ದಿ ಆಗಿದ್ದಾವೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಪಿಂಕ್ ಫ್ಲವರ್ಸ್. ರಿತಿಕಾ, ಅವಳನ್ನು ಕರಿತೀನಿ ಫ್ರೇಮಲ್ಲಿ, ಚೆನ್ನಾಗಿದೆ ಇದು. ಕಿತ್ನಾ ಸುಂದರನಾ?
हम्म।
ಇಬ್ರು ಒಂದೇ ಸರಿ ಹಿಂಗ್ ಮಾಡಿದ್ವಿ. ಈ ಆ್ಯಂಗಲಲ್ಲೂ ಚೆನ್ನಾಗಿದೆ ಅಲ್ಲ ರಿತಿಕ್?
अच्छा, मुझे बोल रही है।
ಏನಾ?
हम्म।
ಸೊ ಇಲ್ಲಿ ಸ್ವಲ್ಪ ಇಲ್ಲಿ ಕೂಡ ಫೋಟೋಶೂಟ್ ಮಾಡಿದ್ವಿ, ಚೆನ್ನಾಗಿತ್ತು ಅಂತ ನೋಡಿ. ಚಲೋ ಚಲ್ತೆ.
चलो चलते हैं।
ರಿತಿಕಾ, ಮತ್ತೇನು ಸಮಾಚಾರ?
हम्म। No no new news.
ಏನೂ ಇಲ್ಲ, ಹೆಸೆ ಏನೂ ಇಲ್ಲ.
ಏನು ಇಲ್ಲ।
ಅಲ್ಲಿ ನೀವು ನೋಡ್ಬೋದು ಅಜ್ಜಿ ತಾತ ಎಷ್ಟು ಕ್ಯೂಟಾಗಿ ಬಂದು ಕುತ್ಕೊಂಡು ಫೋಟೋಸ್ ತಗೊಂತಿದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ತುಂಬ ಸುಂದರವಾಗಿದೆ ಫ್ಲವರ್ಸ್.
ಇದಿನ್ನೂ ಅರಳಿಲ್ಲ, ಅರಳಿದ ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಆವಾಗ ತೋರಿಸ್ತೀನಿ ನಿಮಗೆ. ಸೊ ಬುಕ್ ಪಾರ್ಕ್ ಎಂಟ್ರೆನ್ಸ್ ಆವಾಗಲೇ ತೋರಿಸ್ದೆ ಅಲ್ಲ, ಹಾಂ, ಇದರ್ಸೆ ಚಲ್ತಿ. ಬುಕ್ ಪಾರ್ಕ್ ಎಂಟ್ರೆನ್ಸ್ ಇದೆ. ನಾನು ಆ ಕಡೆಯಿಂದ ಬಂದಿದ್ದು, ಹಂಗೆ ರೌಂಡ್ ಹಾಕ್ಕೊಂಡು ಹಿಂಗೆ ಬಂದೆ. ಸೊ ಇಲ್ಲಿಂದ ನಾನು ನಿಮಗೆ ಆ ಕಡೆ ಏನೇನಿದೆ ಅಂತೆಲ್ಲ ತೋರಿಸ್ತೀನಿ. ಸೊ ಬುಕ್ ಪಾರ್ಕಿಂದ ಈ ಕಡೆ ಬಂದರೆ ಇದು ಗ್ರೀನ್ ಬಿಲ್ಡಿಂಗ್ ಅಂತೀವಿ ನಾವು. ಏನ ಗ್ರೀನ್ ಬಿಲ್ಡಿಂಗ್?
हाँ, वो आगे की तरफ है वो सारा।
<laughs> ಸೊ ಇದನ್ನು ನಾವು ಗ್ರೀನ್ ಬಿಲ್ಡಿಂಗ್ ಅಂತೀವಿ. ಸೊ ಇಲ್ಲೆಲ್ಲ ಆಫೀಸವರೆಲ್ಲ ಇರ್ತಾರೆ ಇಲ್ಲಿ ಅಷ್ಟೇ. ಈ ಕಡೆ ಬಂದರೆ ಇದು ಪ್ಲಾಸ್ಟಿಕ್ ಥರನೇ ಇದೆ. ಯಾರೇ ಪ್ಲಾಸ್ಟಿಕ್ ಜೈಸ ಲಗ್ ರಹಾ ನಾ? ವಾ, ಈ ತುಂಬ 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 ಚೆನ್ನಾಗಿದೆ ಈ ಮರ. ಯಾವುದೋ ದೇವಲೋಕದಿಂದ ಉದುರ್ದಂಗಿದೆ ಈ ಮರ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ಬೋದು, ಎಲ್ಲ ಕಾಲೇಜ್ ಮಕ್ಕಳಿಗೆ ಇವಾಗ ಬಿಟ್ಟಿದ್ದಾರೆ. ಸೊ ಅವರೆಲ್ಲ ಬರ್ತಿದ್ದಾರೆ. ಇವಾಗ ನಂಗೆ ಮತ್ತೆ ಕ್ಯಾಮ್ರಾ ಶೈ ಆಗಿಬಿಟ್ಟೆ, ಎಲ್ಲರೂ ನನ್ನೇ ನೋಡ್ತಿದ್ದಾರೆ. ಸೊ ಇದು ಗ್ರೀನ್ ಬಿಲ್ಡಿಂಗ್, ಇದು ಫುಲ್ ಇನ್ನು ಗ್ರೀನ್ ಆಗುತ್ತೆ ಮುಂದೆಯಿಂದ. ಆಗೆ ಸೆ ಅಭಿ ಗ್ರೀನ್ ಹುವಾ ಹೈ ಕ್ಯಾ?
अभी नहीं होगा, थोड़ा टाइम लगेगा।
ಓಕೆ.
अभी ये ना ये भी हो जाता है।
ಸೊ ಈ ಬಿಲ್ಡಿಂಗ್ ಬಂದು ಗ್ರೀನ್ ಬಿಲ್ಡಿಂಗ್ ಅಂತ. ಇದು ಫುಲ್ ಗ್ರೀನ್ ಆಗಿಬಿಡುತ್ತೆ ಫುಲ್ಲು. ಅದು ಗ್ರೀನ್ ಆದಮೇಲೆ ತೋರಿಸ್ತೀನಿ ಇನ್ನೊಂದ್ಸರಿ. ಇದು ನಮ್ಮ ಅನ್ಯಾಟಮಿ ಬಿಲ್ಡಿಂಗ್. ಇದಕ್ಕೆ ಈ ಕಡೆಯಿಂದನೂ ಎಂಟ್ರೆನ್ಸ್ ಇದೆ, ಆ ಕಡೆಯಿಂದನೂ ಎಂಟ್ರೆನ್ಸ್ ಇದೆ. ಅನಾಟಮಿ ಬಿಲ್ಡಿಂಗ್ ಇಲ್ಲಿ ಎಲ್ಲ ಡೈಸೆಕ್ಷನ್ ಮತ್ತು ಎಲ್ಲ ಇಲ್ಲೇ ಮಾಡಿಸಿದ್ದು ನಮಗೆ. ಆ್ಯಂಡ್ ಒಳಗಡೆ ಕ್ಲಾಸಸ್, ಈ ಕಡೆ ಈ ಕಡೆ ಕ್ಲಾಸ್ ರೂಮ್ಸ್ ಇದೆ, ಅಲ್ಲಿ ಅನಾಟಮಿ ಲ್ಯಾಬ್ ಇದೆ. ಆ್ಯಂಡ್ ಆ ಕಡೆ ಬಯೋಕೆಮಿಸ್ಟ್ರಿ ಲ್ಯಾಬ್ ಇದೆ ಆ್ಯಂಡ್ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಲ್ಯಾಬ್ ಇದೆ. ಸೊ ಈ ಕಡೆನೇ ನಾನು ಹೇಳಿದ್ದು ಬಯೋಕೆಮಿಸ್ಟ್ರಿ ಲ್ಯಾಬ್ ಅಂತ. ಇಲ್ಲೊಂದು ಬೀದಿ ಬೆಕ್ಕು ಇದೆ ನೋಡಿ. ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಇದಕ್ಕೆ ಫೀಡ್ ಮಾಡ್ತಾರೆ. ಇದು ಮರಿ ಹಾಕಿತ್ತು. ಸೊ ಈ ಕಡೆ ಬಂದರೆ ಇದು ಬಯೋಕೆಮಿಸ್ಟ್ರಿ ಲ್ಯಾಬ್. ಇದು ಅನಾಟಮಿ. ಆ ಕಡೆ ಒಂದು ಎಂಟ್ರೆನ್ಸ್ ಇದೆ, ಈ ಕಡೆ ಒಂದು ಎಂಟ್ರೆನ್ಸ್ ಇದೆ. ಆ್ಯಂಡ್ ಇದು ಬಯೋಕೆಮಿಸ್ಟ್ರಿ ಲ್ಯಾಬ್. ಇಲ್ಲಿ ಕೂಡ ಸ್ಟೂಡೆಂಟ್ಸ್ ಮುಗಿಸ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಪಿಂಕ್ ಮತ್ತು ವೈಟ್ ಚೆರಿ ಬ್ಲಾಸಮ್ ಎರಡೂ ಇದೆ. ಈ ಹೂವದು ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ, ನೀವು ರಾತ್ರಿ ಮಲ್ಲಿಗೆ ಅನ್ನೋ ಹೂವನ ಸ್ಮೆಲ್ ಮಾಡಿದರೆ ಒಂದು ಲೈಕ್ ನಿಮ್ಗೆ ಗೊತ್ತಿದ್ದರೆ ಅದೇ ಥರ ಸ್ಮೆಲ್ ಇಲ್ಲಿ ಫುಲ್ ಈ ಏರಿಯಾ ಫುಲ್ ಅದು ತುಂಬಿಕೊಂಡಿದೆ ಸ್ಮೆಲ್ಲು.
ಇಲ್ಲಿ ನನಗೆ ಜೇನ್ ನೊಣ ಅಂದರೆ ಹನಿಬಿದು ಬ್ಝ್ ಅನ್ನುತ್ತಲ್ಲ, ಆ ಸೌಂಡ್ ಕೇಳಿಸ್ತಾ ಇದೆ. ಫುಲ್ ಜೇನ್ ನೊಣ ತುಂಬಿಕೊಂಡಿದೆ ಮೇಲೆ, ಅಂದರೆ ಹನಿ ಬೀಸ್ ಫುಲ್ ತುಂಬಿಕೊಂಡಿದೆ, ಸೌಂಡ್ ಬರ್ತಿದೆ ಇಲ್ಲಿವರೆಗೂ. ಇವಾಗ ಸನ್ಸೆಟ್ ಆಗ್ತಿದೆ. ಸೊ ನಾನು ಆದಷ್ಟು ಬೇಗ ಎಲ್ಲ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ಇದು ಅಲ್ಲಿ ಆವಾಗಲೇ ಸ್ಟಾರ್ಟಿಂಗಲ್ಲಿ ತೋರಿಸ್ತಾ ಇಲ್ಲ, ಅದು ಎಂಟ್ರೆನ್ಸ್. ಸೊ ಇವಾಗ ನಾನು ನಿಮ್ಮ ಲೈಬ್ರರಿ ಎಲ್ಲಿದೆ ಅಂತ ತೋರಿಸ್ತೀನಿ. ಇನ್ನೊಂದು ಬೀದಿ ಬೆಕ್ಕಿದೆ ನೋಡಿ, ಇದು ನೋಡಿ ಹೇಗಿದೆ, ಫುಲ್ ಬ್ಲೂ ಐಸ್ ಇದೆ ಇದಕ್ಕೆ.
She's saying, don't take my pictures without my permission.
Blue ಅಲ್ಲ, ಗ್ರೀನ್ ಐಸ್ ಇದೆ. ಯಾರ್ ಇಸ್ಕಾ ಆಂಕೆ ಇದೆ, ಕಿತ್ನಾ ಸುಂದರ, ಎಷ್ಟು ಸುಂದರವಾಗಿದೆ ಇದ್ರ ಕಣ್ಣು. ಈ ಕಡೆ ಬಂದ್ರೆ ಇನ್ನೊಂದು ಅಲ್ಲಿ ಕೂತಿದೆ ನೋಡಿ, ಅಲ್ಲಿ ಅಲ್ಲಿ ಬಿಡ್ತು.
गोले गोले गोले।
ಮ್ಯಾವ್ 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 ಮ್ಯಾವ್. ಅದು ಗ್ರೀನ್ ಬಿಲ್ಡಿಂಗ್. ಗ್ರೀನ್ ಬಿಲ್ಡಿಂಗಿಂದ ಈ ಕಡೆನೇ ನಮ್ಮ ಲೈಬ್ರರಿ ಇರೋದು. ಈ ಬಿಲ್ಡಿಂಗ್ ಫುಲ್ ಲೈಬ್ರರಿನೇ. ಈ ದೊಡ್ಡ ಬಿಲ್ಡಿಂಗ್ ಕಾಣ್ತಿದೆ ಅಲ್ಲ, ಇದು ಈ ಬಿಲ್ಡಿಂಗ್ ಫುಲ್ಲು ಲೈಬ್ರರಿನೇ. ಚೈನೀಸ್ ಸ್ಟೂಡೆಂಟ್ಸ್ ಮತ್ತು ಇಂಟರ್ನ್ಯಾಷನಲ್ ಎರಡೂ ಸ್ಟೂಡೆಂಟ್ಸ್ ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನಿಮ್ಗೆ ಇದೆಲ್ಲ ಮರಗಳು ಕಾಣಿಸ್ತಿದೆ ಅಲ್ವಾ, ಇದಿನ್ನು ಏಪ್ರಿಲ್ ಸ್ಟಾರ್ಟ್ ಆದಾಗ, ಏಪ್ರಿಲ್ ತಿಂಗಳು ಸ್ಟಾರ್ಟ್ ಆದಾಗ ಈ ಮರ, ಈ ರೋಡು, ಲೈಬ್ರರಿ ಮುಂದೆ ಈ ರೋಡು ಫುಲ್ ಪಿಂಕ್ ಆಗಿರುತ್ತೆ. ಫುಲ್ ಪಿಂಕ್ ಅಂದರೆ ಬೆಂಗಳೂರಲ್ಲಿ ಪಿಂಕ್ ಮರಗಳು ಕಾಣ್ತಿದೆ ಅಲ್ವಾ, ಅದೇ ಥರನೇ ಇಲ್ಲಿ ಚೆರಿ ಬ್ಲಾಸಮ್ ಸ್ಟಾರ್ಟ್ ಆಗುತ್ತೆ. ಸಕೂರಾ ಅಂತಾರೆ ಜಾಪನೀಸಲ್ಲಿ. ಸೊ ಇನ್ನು ಅರಳ್ತಿದೆ ನೋಡಿ. ಸೊ ಇದೆಲ್ಲ ಫುಲ್ ಪಿಂಕ್ ಆಗಿಬಿಡುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ಲೈಬ್ರರಿ ಒಳಗಡೆ ಸ್ಟೂಡೆಂಟ್ಸ್ ಓದ್ಕೊತಿದ್ದಾರೆ. ಸೊ ಲೈಬ್ರರಿ ಎದುರುಗಡೆ ಈ ಬಿಲ್ಡಿಂಗಲ್ಲಿ, ಸೊ ಈ ಕಾಂಪ್ರಿಹೆನ್ಸಿವ್ ಬಿಲ್ಡಿಂಗಲ್ಲಿ ನಮಗೆ ಎಕ್ಸಾಮ್ಸ್ ನಡೆಯೋದು. ನಿಮಗೆ ನಾನು ಲೈಬ್ರರಿದು ಸಪ್ರೇಟ್ ವಿಡಿಯೋ ಮಾಡಬೇಕಂದ್ರೂ ಕೂಡ ಒಂದ್ಸರಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಲೈಬ್ರರಿದು ಒಂದು ಸಪ್ರೇಟ್ ವೀಡಿಯೋನೇ ಮಾಡ್ತೀನಿ. ಇದು ಲೈಬ್ರರಿದು ಎಂಟ್ರೆನ್ಸ್ ಇದು. ಸೊ ಅಲ್ಲಿ ಲೈಬ್ರರಿ ಅಂದರೆ ಲೈಬ್ರರಿಯಿಂದ ಈ ಕಡೆ ಬಂದರೆ ಇಲ್ಲೂ ಕೂಡ ಒಂದು ಚಿಕ್ಕ ಪಾರ್ಕ್ ಮಾಡಿದ್ದಾರೆ. ಇದು ಇವಾಗ ಅರಳಿದೆ ಇದು ಲೀವ್ಸ್ ಎಲ್ಲ. ರಿತಿಕಾ ಈ ಮರದಿಂದ ಈ ಲೀಫ್ ಕಿತ್ಕೊಂಡು ರಿಂಗ್ ಮಾಡ್ಕೊಂಡಿದ್ದಾಳೆ.
नहीं नहीं, खुल गया,
ರಿಂಗ್ ಮಾಡ್ಕೊಂಡಿದ್ದಾಳೆ ರಿತಿಕಾ, ಕಿತ್ತೋಯ್ತು.
टूट गया।
ಈ ಮಗು ನೋಡಿ.
ಈ ಎಷ್ಟು ಕ್ಯೂಟಾಗಿ ಮೂಗಲ್ಲಿ ಕೈ ಹಿಡ್ಕೊಂಡು ಹೋಗ್ತಿದ್ದಾನೆ. ಸೊ ಇದೊಂದು ಪಾರ್ಕ್, ಇದೊಂದು ಚಿಕ್ಕ ಪಾರ್ಕ್. ಇಲ್ಲಿ ಸೀಟೆಲ್ಲ ಹಾಕಿದ್ದಾರೆ, ಕುತ್ಕೊಂಡು ಓದ್ಕೊಂತಾರೆ ಒಬ್ಬೊಬ್ರು. ನಾನು ಇಲ್ಲಿ ಕುತ್ಕೊಂಡು ಓದ್ಕೊಂಡಿದ್ದೆ.
नहीं, पीछे ठीक था।
नहीं, आगे अच्छा। ಊ ಮುಜೆ
ज्यादा जोर से तो टूट जाएगा, उधर ही पीछे। उसमें रख, तेरे बन पे।
Princess Kouna, princess Kouna, Maharani Kouna.
अरे अरे रुको जरा, रुको।
ಕ್ಯಾ ಹೈ ಐಸಾ ದೇಖ್ ರಹಿ ಹೋ, ಅಚ್ಚಾ ನಹೀ ಹೈ.
अच्छा है, अच्छा लग रहा है।
ರಿತಿಕಾನು ಒಂದು ಮಾಡ್ಕೊಂಡ್ಲು, ಅವಳೇ ನಂಗೆ ಮಾಡ್ಕೊಟ್ಟಿದ್ದು, ಅವಳು ಕೂಡ ಇನ್ನೊಂದು ಮಾಡ್ಕೊಂಡ್ಲು. ಮಹಾರಾಣಿಯರಿಗೆ ಜೈ. ನಾನು ಕೌನ ಮಹಾರಾಣಿ, ರಿತಿಕಾ ಮಹಾರಾಣಿ, ಮಹಾರಾಣಿಯರಿಗೆ ಜೈ. ನನಗೆ ನಗು ಬರ್ತಿದೆ, ಇದು ಓವರ್ ಆಗೋಯ್ತು. ಇದೊಂದು ಒಂದೇ ಚೆನ್ನಾಗಿದೆ ಅಲ್ವಾ?
ला तेरा हाथ दे, तेरा हाथ दे।
ರಿತಿಕಾ ಮಹಾರಾಣಿ ನನಗೆ ಬಂಗಾರ ಎಲೆಯ ಬ್ರೇಸ್ಲೆಟ್ ಮಾಡಿಕೊಟ್ಲು. ಸೊ ಇಲ್ಲಿ ನೋಡಿ, ರಿತಿಕಾ ಮಹಾರಾಣಿ ನನಗೆ ಒಂದು ಉಡುಗೊರೆ ಕೊಟ್ಲು, ಒಂದು ಬಂಗಾರ ಎಲೆಯ ಬ್ರೇಸ್ಲೆಟ್.
ये गिर रहा है मेरे सर से।
ಸೊ ರಿತಿಕಾ ಮಹಾರಾಣಿ ಕೊಟ್ಟಿದ್ದ ಉಡುಗೊರೆ ನಿಮ್ಗೆ ಇಷ್ಟ ಆಯ್ತೆ?
रखो,
ಸೊ ಸಾಕಾಯ್ತು ಮಹಾರಾಣಿ ಆಕ್ಟ್.
बच्चे खेल लेंगे।
ಇದ್ರ ಬಚ್ಚ ಆತೆ ಕ್ಯಾ?
क्यों नहीं आते? छोड़ दो इसको, नहीं खुलेगा ये।
ಸೊ ಪಾರ್ಕಲ್ಲಿ ಸ್ವಲ್ಪ ಸ್ವಲ್ಪ ಎಂಜಾಯ್ ಮಾಡಿದಾಯಿತು, ಫೋಟೋಶೂಟ್ ಕೂಡ ಮಾಡಿದ್ವಿ. ಇವಾಗ ನಾನು ನಿಮಗೆ ಇನ್ನೊಂದು ಕ್ಯಾಂಪಸ್ದು ಇನ್ನೊಂದು ಕಡೆ ತೋರಿಸ್ತೀನಿ. ಸೊ ಪಾರ್ಕಿಂದ ಈ ಕಡೆ ಬಂದರೆ ಇಲ್ಲಿ ಇನ್ನೊಂದು ಬಾಸ್ಕೆಟ್ಬಾಲ್ ಕೋರ್ಟ್ ಇದೆ. ಇಲ್ಲಿ ಈ ಕ್ಯಾಂಪಸಲ್ಲಿ ಇರ್ತಾರಲ್ಲ, ಅಂದರೆ ಈ ಟೀಚಿಂಗ್ ಬಿಲ್ಡಿಂಗಲ್ಲಿ ಒಂದು ಬಾಯ್ಸ್ ಡಾರ್ಮ್ ಇದೆ ಅಂತ ಅಲ್ವಾ? ಸೊ ಆ ಕ್ಯಾಂಪಸ್, ಆ ಡಾರ್ಮೆಟ್ರಿ ಸ್ಟೂಡೆಂಟ್ಸ್ಗೆ ಮತ್ತು ಇಲ್ಲಿ ಟೀಚಿಂಗ್ ಕ್ಯಾಂಪಸ್ಗೆ ಬಂದವ್ರಿಗೆ ಆಡೋಕೆ ಇಲ್ಲಿದೆ. ಕನ್ವೀನಿಯೆಂಟ್, ಇಲ್ಲಿ ಇವ್ರಿಗೆ ಕನ್ವೀನಿಯೆಂಟ್ ಆಗಿರಲಿ ಅಂತ. ಸೊ ಆ ಕಡೆ ಕೂಡ ಒಂದು ಬ್ಯಾಡ್ಮಿಂಟನ್ ಕೋರ್ಟ್ ಕೂಡ ಇದೆ ಆ್ಯಂಡ್ ಇಲ್ಲಿ ಬಾಸ್ಕೆಟ್ಬಾಲ್ ಕೋರ್ಟ್ ಇದೆ. ಸೊ ಇಲ್ಲಿ ಬಾಸ್ಕೆಟ್ಬಾಲ್ ಕೋರ್ಟಿಂದ ಈ ಕಡೆನೇ ಇಲ್ಲಿ ಕೇಜಿಂದ ಕಾಣಿಸ್ತಿದೆ ಅಲ್ವಾ, ಇದು ಟೀಚಿಂಗ್ ಬಿಲ್ಡಿಂಗ್, ಫಿನಾನ್ಷಿಯಲ್ ಬಿಲ್ಡಿಂಗ್ ಮತ್ತು ಟೀಚಿಂಗ್ ಬಿಲ್ಡಿಂಗ್. ಸೊ ಅಲ್ಲಿ ಕಾಣ್ತಿದಲ್ಲ, ಅಲ್ಲಿ ಕ್ಲಾಸ್ ರೂಮ್ಸ್, ನಮ್ಗೆ ಅಲ್ಲೇ ಕ್ಲಾಸಸ್ ನಡೆದಿದ್ದು.
ये
ಸೊ ಇದು ಫೈನಾನ್ಷಿಯಲ್ ಬಿಲ್ಡಿಂಗ್ ಏನಕ್ಕೆ ಅಂತೀವಂದರೆ ಇಲ್ಲಿ ಎಕನಾಮಿಕ್ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ತಾರಂತೆ. ಸೊ ಇದನ್ನು ಫೈನಾನ್ಷಿಯಲ್ ಬಿಲ್ಡಿಂಗ್ ಅಂತಾರೆ. ಬಟ್ ಇಲ್ಲಿ ಕ್ಲಾಸ್ ರೂಮ್ಸ್ ಎಂಟಿ ಆಗಿದ್ದಾಗ ನಾವು ಹೋಗ್ಬಿಟ್ಟು ಕುತ್ಕೊಂಡು ಯಾವುದಾದ್ರೂ ಕ್ಲಾಸ್ ರೂಮ್ಸಲ್ಲಿ ಕುತ್ಕೊಂಡು ನಾವು ಓದ್ಬೋದು. ಇಲ್ಲಿ ಲೈಟ್ಸ್ ಎಲ್ಲ ಆನ್ ಆಗಿದೆ ಅಲ್ಲ. ಸ್ಟಾರ್ಟಿಂಗ್ ಈ 4 ಫ್ಲೋರ್ಸ್ ಬಂದು ನಾವು ಯಾವುದಾದ್ರೂ ಫ್ಲೋರಲ್ಲಿ ಕುತ್ಕೊಂಡು ಯಾವುದಾದ್ರೂ ಎಂಟಿ ಕ್ಲಾಸ್ ರೂಮ್ ಇದ್ದರೆ ಹೋಗ್ಬಿಟ್ಟು ಕುತ್ಕೊಂಡು ಓದ್ಕೊಬೋದು. ಎಂಟ್ರೆನ್ಸ್ ಅಂತ ಅಲ್ವಾ, ಆವಾಗಲೇ ನಾನು ಬಂದಿದ್ದು ಒಂದು ಎಂಟ್ರೆನ್ಸ್, ಇದು ಇನ್ನೊಂದು ಎಂಟ್ರೆನ್ಸ್. ಇನ್ನೊಂದು ಎಂಟ್ರೆನ್ಸ್ ಎದುರುಗಡೆನೇ ಇಲ್ಲೂ ನಮ್ಮ ಕಂಪ್ಯೂಟರ್ ಕ್ಲಾಸಸ್ ಕೂಡ ಇಲ್ಲೇ ನಡೆದಿದ್ದು. ಆ್ಯಂಡ್ ಒಳಗಡೆ ಇಲ್ಲಿಂದ ಆ ಕಡೆಗೆ ಒಂದು ಕನೆಕ್ಷನ್ ಇದೆ. ಸೊ ನಾನು ಇಲ್ಲಿಂದ ಆ ಕಡೆಗೆ ತೋರಿಸ್ತೀನಿ ನಿಮಗೆ. ಸೊ ಈ ಎಂಟ್ರೆನ್ಸಿಂದ ಬಂದರೆ ನಿಮಗೆ ಇದೊಂದು ಸ್ಟ್ಯಾಚ್ಯೂ ಕಾಣುತ್ತೆ ಮತ್ತು ಇದೊಂದು ಬಿಲ್ಡಿಂಗ್ ಕಾಣುತ್ತೆ. ಈ ಬಿಲ್ಡಿಂಗ್ ಮೇಲೆ Xian Jiaotong university ಅಂತ ಬರೆದಿದ್ದಾರೆ. ಸೊ ಇಲ್ಲಿ ಈ ಕಡೆಯಿಂದ ಆ ಕಡೆ ಲೈಕ್ ಇಲ್ಲಿ ತಗೊಂಡು ಅಲ್ಲೊಂದು ಬಿಲ್ಡಿಂಗ್ ಕಾಣ್ತಿದೆಲ್ಲ, ಇದ್ರ ಹಿಂದೆ ಆ ಬಿಲ್ಡಿಂಗ್ಗೆ ಬಾಯ್ಸ್ ಡಾಮ್ ಅಂದರೆ international dorm. Starting 2 floors girls ಇರ್ತಾರೆ, ಮಿಕ್ಕಿದೆಲ್ಲ ಥರ್ಡ್ ಫ್ಲೋರಿಂದ 8th ಫ್ಲೋರ್ವರೆಗೂ ಬಾಯ್ಸ್ ಇರ್ತಾರೆ. ಸೊ ಈ ಫೈನಾನ್ಷಿಯಲ್ ಬಿಲ್ಡಿಂಗಿಂದ ಆ ಕಡೆ ಹೋಗೋಣ ಇವಾಗ. ಸೊ ಈ ಬಿಲ್ಡಿಂಗ್ ನೋಡಿ, ಈ ಬಿಲ್ಡಿಂಗ್ ಎದುರುಗಡೆ ಈ ಕಡೆನೇ ಇನ್ನೊಂದು ಗ್ರೌಂಡ್ ಇದೆ. ನಮ್ಮ ಡಾರ್ಮಿಟ್ರಿ ಹತ್ರ ಒಂದು ಗ್ರೌಂಡ್ ಇತ್ತು, ಇಲ್ಲೊಂದು ಗ್ರೌಂಡ್ ಇದೆ. ಸೊ ನಾವು ಟಾರ್ಚ್ ಬಿಲ್ಡಿಂಗ್ ಅಂತೀವಿ. ಫೈನಾನ್ಸ್ ಬಿಲ್ಡಿಂಗ್ ಇನ್ನೊಂದು ಹೆಸರು ಟಾರ್ಚ್ ಬಿಲ್ಡಿಂಗ್, because ಈ ಕೈ ಒಂದು ದೊಡ್ಡ ಕೈ ಟಾರ್ಚ್ ಇಟ್ಕೊಂಡಿದೆ. ಬಟ್ ಟಾರ್ಚ್ ಯಾವತ್ತೂ ಉರ್ದಿಲ್ಲ, ಇಷ್ಟು ವರ್ಷದಿಂದ ನಾನು ಯಾವತ್ತೂ ಇದನ್ನು ಉರ್ದಿದ್ದು ನೋಡಿಲ್ಲ. ನಮ್ಮ ಕ್ಯಾಂಪಸ್ ತುಂಬ ಲೈವ್ಲಿಯಾಗಿರುತ್ತೆ. ವೆಕೇಷನ್ ಇದ್ದಾಗ ಒಬ್ಬರು ಕಾಣಲ್ಲ, ಬಟ್ ಇವಾಗ ವೆಕೇಷನ್ ಆಗಿ ಕ್ಲಾಸಸ್ ಸ್ಟಾರ್ಟ್ ಆಗಿದೆ ಎಲ್ರಿಗೂ. ಸೊ ಇಲ್ಲಿ ತುಂಬ ಲೈವ್ಲಿ ಆಗಿರುತ್ತೆ ಕ್ಯಾಂಪಸ್. ನೀವು ಕೊರಿಯನ್ ಡ್ರಾಮಾ, ಚೈನೀಸ್ ಡ್ರಾಮಾ ಎಲ್ಲ ನೋಡಿದ್ರೆ ಅಲ್ಲಿ ಕ್ಯಾಂಪಸ್ ತೋರಿಸ್ತಾರಲ್ಲ, ಕ್ಯಾಂಪಸ್ ಲೈಫ್ ಹೇಗಿರುತ್ತಂತ, ಅದೇ ಥರನೇ ಇವ್ರದ್ದು ಇಲ್ಲಿರುತ್ತೆ ಕ್ಯಾಂಪಸ್ ಲೈಫ್. ಮತ್ತು ಆ ಗ್ರೌಂಡಿಂದ ಈ ಕಡೆ ಬಂದರೆ ಇಲ್ಲಿ ಒಂದೊಂದು ಸರಿ ನಮ್ಮ ಸೀನಿಯರ್ಸು ಜೂನಿಯರ್ಸ್ ಎಲ್ಲ ಸೇರ್ಕೊಂಡು ಕ್ರಿಕೆಟ್ ಆಡ್ತಿರ್ತಾರೆ. ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚೆಲ್ಲ ಇಡ್ತಾರೆ ಇಲ್ಲಿ. ಆ್ಯಂಡ್ ಈ ಕಡೆಯಿಂದ ಇಲ್ಲಿ ಕಾಣ್ತಿರೋದೆಲ್ಲ ಡಾರ್ಮಿಟ್ರೀಸ್. ಇಲ್ಲಿಂದ ಅಲ್ಲಿ ಕಾಣ್ತಿದೆಲ್ಲ. ಸೊ ಈ ಬಿಲ್ಡಿಂಗಿಂದ ಆ ಬಿಲ್ಡಿಂಗ್ವರೆಗೂ ಎಲ್ಲ ಡಾರ್ಮಿಟ್ರೀಸ್ ಇದೆ. ಫಸ್ಟ್ ಬಿಲ್ಡಿಂಗ್ ಬಂದು ಇಂಟರ್ನ್ಯಾಷನಲ್ ಅವ್ರಿಗೆ, ಮಿಕ್ಕಿದೆಲ್ಲ ಚೈನೀಸ್ ಅವ್ರಿಗೆ. ಈ ಕಡೆಯಿಂದ ಇಲ್ಲಿ ಬಂದರೆ ಇಲ್ಲಿ ಮತ್ತು ಇನ್ನೊಂದು ಕ್ಯಾಂಟೀನ್ ಇದೆ. ನನ್ಗೆ ನಮ್ಮ ಡಾರ್ಮ್ ಹತ್ರ ಒಂದು ಕ್ಯಾಂಟೀನ್ ತೋರಿಸ್ತಾ ಅಲ್ವಾ, ಅದು ದೊಡ್ಡ ಕ್ಯಾಂಟೀನ್, ಇದು ಚಿಕ್ಕ ಕ್ಯಾಂಟೀನ್. ಇದು ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ಗಂತ ಮಾಡಿದ್ದಾರೆ. ಈ ಕ್ಯಾಂಟೀನಲ್ಲಿ ಈ ಕಡೆ ಸಿಗೋದು ಚೈನೀಸ್ ಅವ್ರಿಗೆ, ಆ ಕಡೆ ಯೂಶ್ವಲಿ ಸಿಗೋದು ಇಂಟರ್ನ್ಯಾಷನಲ್ ಅವ್ರಿಗೆ. ಇನ್ನೊಂದು ಎಂಟ್ರೆನ್ಸ್ ಇದೆ ಆ ಕಡೆಯಿಂದ, ಅದು ಹಲಾಲ್ ಕ್ಯಾಂಟೀನ್. ಸೊ ಇಲ್ಲಿ ಮುಸ್ಲಿಮ್ ಅವರು ಜಾಸ್ತಿ ಇದ್ದಾರೆ, ಬೇರೆ ಕಂಟ್ರೀಸ್ ಮುಸ್ಲಿಮ್ಸ್ ಅವರು. ಸೊ ಆ ಕಡೆ ಫುಲ್ ಹಲಾಲ್ ಕ್ಯಾಂಟೀನ್ ಮಾಡಿದ್ದಾರೆ. ಕ್ಯಾಂಟೀನ್ ಮೇಲೇ ಒಂದು ಚಿಕ್ಕ ಸೂಪರ್ ಮಾರ್ಕೆಟ್ ಥರ ಮಾಡಿದ್ದಾರೆ. ಇಲ್ಲಿ ಬರೀ ಸ್ಟೂಡೆಂಟ್ಸ್ಗೆ ಮಾತ್ರ ಇರೋದು. ಸೂಪರ್ ಮಾರ್ಕೆಟಲ್ಲಿ ಅವಳದೇನೋ ಪಾರ್ಸೆಲ್ ಇದೆ ಅಂತ, ಸೊ ಅವಳು ತೊಗೊಂಡೋಗಿ ಹೋಗಿದ್ದಾಳೆ. ಆ ಕಡೆಯಿಂದ ಲೈಕ್ ಆ ಕ್ಯಾಂಟೀನ್ ಬಿಲ್ಡಿಂಗಿಂದ ಈ ಕಡೆ ಬಂದರೆ ಸ್ವಿಮ್ಮಿಂಗ್ ಪೂಲ್ ಇದೆ. ಇದು ಬರೀ ಸಮ್ಮರ್ಸಲ್ಲಿ ಮಾತ್ರ ಓಪನ್ ಮಾಡ್ತಾರೆ. ನಾನು ಫಸ್ಟ್ ಇಯರ್ ಸಮ್ಮರ್ ವೆಕೇಷನಲ್ಲಿ ಮಾತ್ರ ಬಂದಿದ್ದೆ, ಅದಾದಮೇಲೆ ಬಂದಿಲ್ಲ. ಸೊ ಇಲ್ಲಿ ನೋಡಿ ಕಪಲ್ಸ್ ಫೋಟೋಶೂಟ್ ಮಾಡ್ತಿದ್ದಾರೆ. ಆ್ಯಂಡ್ ಈ ಕಡೆ ಸ್ವಿಮ್ಮಿಂಗ್ ಪೂಲ್ ದೊಡ್ಡದಾಗಿದೆ ಆ್ಯಕ್ಚುಲಿ. ನೀವು ಜಯನಗರ್ ಸ್ವಿಮ್ಮಿಂಗ್ ಪೂಲ್ ನೋಡಿದರೆ PM swimming pool ಮುಂಚೆ ಇತ್ತು, ಇವಾಗ ಇದೆಯೋ ಅನ್ನೋ ಗೊತ್ತಿಲ್ಲ. ಸೊ ಅದು ಅಷ್ಟೇ ದೊಡ್ಡದಾಗಿದೆ ಇದೂ. ಸೊ ಅಲ್ಲಿ ಗ್ರೌಂಡ್ ಕಾಣ್ತಿದೆ. ಗ್ರೌಂಡಿಂದ ಈ ಕಡೆನೇ ಇಲ್ಲೊಂದು ಚಿಕ್ಕ ಜನರಲ್ ಸ್ಟೋರ್ ಥರ ಇದೆ. ಇಲ್ಲಿ ಸ್ಟೂಡೆಂಟ್ಸ್ಗೆ ಎಲ್ಲ ತಿಂಡಿ ಎಲ್ಲ ಇದೆ ಇಲ್ಲಿ. ಮತ್ತಿದು ಇದು ಚೈನೀಸ್ ಡಾರ್ಮೆಟ್ರೀಸ್. ಸೊ ರಿತಿಕಾ ಏನೋ ತೊಗೊಂಬರಕ್ಕೆ ಹೋಗಿದ್ದಾಳೆ. It's okay. Ritika ಇಲ್ಲಿ ಕಾಫಿ ಮತ್ತು ಬನ್ ತೊಗೊಂಡ್ಲು. ಇದು ಇವಳ ಫೇವ್ರೆಟ್ ಜಾಗ ಅಂತೆ. ಡೈಲಿ ಇಲ್ಲಿಂದ ಕಾಫಿ ಬನ್ ತೊಗೊಂಡು ಬಂದು ಇಲ್ಲಿ ಕುತ್ಕೊಂಡು ತಿಂತಾಳೆ. ಈ ಕ್ಯಾಂಟೀನ್ ಎದುರುಗಡೆ ಯೂಶ್ವಲಿ ಏನಾಗುತ್ತಂದರೆ, ಚೈನೀಸ್ ಅವರು ಇಲ್ಲಿ ಕಪಲ್ಸ್ ಇರ್ತಾರಲ್ಲ, ಸೊ ಇಲ್ಲಿ ಈ ಸೆಂಟರ್ ಜಾಗದಲ್ಲಿ ಒಬ್ರಿಗೊಬ್ರು ಬಾಯ್ ಹೇಳ್ಕೊಂಡು ಹುಡುಗಿ ಆ ಕಡೆ ಹೋಗ್ತಾಳೆ, ಹುಡುಗ ಈ ಕಡೆ ಹೋಗ್ತಾನೆ. ಸೇಮ್ ಚೈನೀಸ್ ಮತ್ತು ಕೊರಿಯನ್ ಡ್ರಾಮಾಲಿದ್ದಂಗೆ. ಸೊ ನಮ್ಮ ಕ್ಯಾಂಪಸ್ ಹೇಗಿತ್ತು ಅಂತ ಒಂದ್ಸಲಿ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸೋ ಟೈಮ್ ಬಂತು. ಆ್ಯಂಡ್ ನಿಮ್ಗೆ ಏನೇ ಅನಿಸಿಕೆ ಇದ್ದರೂ, ಏನೇ ಅಭಿಪ್ರಾಯ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ರೂಮ್ ಟೂರ್ನ ನಾನು ಖಂಡಿತ ಖಂಡಿತ ಆದಷ್ಟು ಬೇಗ ಮಾಡ್ತೀನಿ. ಸೊ ಗೊತ್ತು, ಲೈಕ್ ತುಂಬ ಜನ ರೂಮ್ ಟೂರ್ ಮಾಡಿ, ರೂಮ್ ಟೂರ್ ಮಾಡಿ ಅಂತಿದ್ದಾರೆ. ನಾನು ಖಂಡಿತ ಬೇಗ ಮಾಡ್ತೀನಿ. ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. ಓಕೆ, ಬಾಯ್ ಬಾಯ್, 再见. Ritika, say bye bye.
Bye bye.